ನಮಸ್ಕಾರ ಎಲ್ರಿಗೂ. ಈ ಬಾರಿ ನವರಾತ್ರಿಯ ಹಬ್ಬ 9 ದಿನಗಳ ಬದಲು 10 ದಿನಗಳ ಹಬ್ಬವಾಗಿತ್ತು. ನವರಾತ್ರಿಯ ಮೊದಲ ದಿನ ಅಖಂಡ ದೀಪ, ಘಟಸ್ಥಾಪನೆ, ಕಳಸ ಸ್ಥಾಪನೆಗೆ ಶುಭ ಮುಹೂರ್ತಕ್ಕೆ ಎಷ್ಟು ಒತ್ತು ಕೊಟ್ಟಿದ್ವೋ ಅದೇ ರೀತಿ ಕಳಸ ವಿಸರ್ಜನೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಯಾಕೆಂದರೆ ಸಾಕ್ಷಾತ್ ದುರ್ಗಾ ಮಾತೆಯೇ ಆ ಕಳಶದಲ್ಲಿ ಅಥವಾ ಅಖಂಡ ಜ್ಯೋತಿಯಲ್ಲಿ ನೆಲೆಸಿರ್ತಾಳೆ. ಘಟ ಆಗಲಿ, ಕಳಶ, ಅಖಂಡ ದೀಪವನ್ನು ವಿಜಯದಶಮಿ ಗುರುವಾರ ವಿಸರ್ಜನೆ ಮಾಡಬೇಕು. ಅನಿವಾರ್ಯ ಕಾರಣಗಳಿಂದ ನೀವೇನಾದರೂ ಬುಧವಾರ ವಿಸರ್ಜನೆ ಮಾಡಬೇಕಾದ್ರೆ ಸಮಯ ತಿಳಿಸ್ಕೊಡ್ತೀನಿ, ಆವಾಗ ವಿಸರ್ಜನೆ ಮಾಡಿ. ಯಥಾ ಪ್ರಕಾರ ಬೆಳಗ್ಗೆ ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ ಬುಧವಾರ. ನಂತರ ಬನ್ನಿ ಮರದ ಎಲೆಗಳನ್ನು ಮನೆಗೆ ತನ್ನಿ. ಮನೆಯಲ್ಲಿ ಬುಧವಾರ ಪೂಜೆ ಎಲ್ಲ ಮುಗಿಸಿದ ನಂತರ ನಿಮ್ಮ ವಾಹನ ಯಂತ್ರಗಳಿಗೂ ಆಯುಧ ಪೂಜೆಗಳನ್ನ ಮಾಡಿ. ಕಳಸ ಕದಲಿಸಲು ಶ್ರವಣ ನಕ್ಷತ್ರ ಮತ್ತು ದಶಮಿ ತಿಥಿ ತುಂಬ ಒಳ್ಳೆಯದು. ಗುರುವಾರ ದಶಮಿ ತಿಥಿ ಶುರುವಾಗುತ್ತೆ, ಆದರೆ ಶ್ರವಣ ನಕ್ಷತ್ರ ಗುರುವಾರನೇ ಸ್ಟಾರ್ಟ್ ಆಗೋದು. ನೀವೇನಾದರೂ ಬುಧವಾರ ಕಳಸ ಕದಲಿಸಬೇಕು ಅನಿವಾರ್ಯತೆ ಏನಾದರೂ ಇತ್ತು ಅಂತ ಹೇಳಿದ್ರೆ, ಸಂಜೆ ಪೂಜೆ ನಂತರ 7 ಗಂಟೆಯಿಂದ 8 ಗಂಟೆ 49 ನಿಮಿಷದ ಒಳಗೆ ನೀವು ಕಳಶನ ಕದಲಿಸ್ಬೋದು. ನಂತರ ಗುರುವಾರ ವಿಸರ್ಜನೆ ಮಾಡ್ಬೋದು ಅಥವಾ ಬುಧವಾರ ಸಂಜೆನೇ ವಿಸರ್ಜನೆ ಮಾಡ್ಬೋದು. ಈ ಸಮಯದಲ್ಲಿ ನಿಮಗೆ ಉತ್ತರಾಷಾಢ ನಕ್ಷತ್ರವಿರುತ್ತೆ. ಈ ನಕ್ಷತ್ರದಲ್ಲೂ ನೀವು ಕಳಸ ಕದಲಿಸ್ಬೋದು. ಗುರುವಾರ ದಶಮಿ ತಿಥಿ ಇರುತ್ತೆ. ಶ್ರವಣ ನಕ್ಷತ್ರ ಬೆಳಗ್ಗೆ 9 ಗಂಟೆ 13 ನಿಮಿಷದಿಂದ ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ನೀವು ಪೂಜೆಗಳನ್ನ ಮಾಡ್ಕೋಬಹುದು. ನಂತರ ನೀವು ಗುರುವಾರ ಕಳಶ ಆಗಲಿ, ಅಖಂಡ ದೀಪ ಆಗಲಿ, ಘಟ ವಿಸರ್ಜನೆ ಏನಾದ್ರು ಮಾಡಬೇಕು ಅಂತ ಹೇಳಿದ್ರೆ 11 ಗಂಟೆ 33 ನಿಮಿಷದೊಳಗೆ ನೀವು ಪೂಜೆ ಎಲ್ಲ ಆದ ನಂತರ ನೀವು ಇದನ್ನ ವಿಸರ್ಜನೆ ಮಾಡ್ಬೋದು. ಯಾಕೆ ಅಂತೇಳಿದ್ರೆ ಗುರುವಾರ 1 ಗಂಟೆ 30 ನಿಮಿಷದಿಂದ 3 ಗಂಟೆವರೆಗೂ ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕಳಶನ ಕದಲಿಸಬಾರ್ದು. ಇನ್ನು ನೀವು ಅಭಿಜಿತ್ ಲಗ್ನದಲ್ಲೂ ಕೂಡ ಕಳಶ ವಿಸರ್ಜನೆ ಮಾಡ್ಬೋದು, ತುಂಬಾ ಒಳ್ಳೆಯದು. ಅಭಿಜಿತ್ ಲಗ್ನ ನಿಮಗೆ ಬೆಳಗ್ಗೆ 11 ಗಂಟೆ 30 ನಿಮಿಷ ಅಥವಾ 35 ನಿಮಿಷದಿಂದ 12 ಗಂಟೆ 45 ನಿಮಿಷದವರೆಗೂ ನಿಮಗೆ ಅಭಿಜಿತ್ ಲಗ್ನ ಇರುತ್ತೆ. ಈ ಸಮಯದಲ್ಲೂ ಕಳಶನ ಕದಲಿಸಿ ವಿಸರ್ಜನೆ ಮಾಡ್ಬೋದು. ಕಳಶ ಅಥವಾ ಅಖಂಡ ದೀಪ ಅಥವಾ ಘಟ ಸ್ಥಾಪನೆ ಇದೆಲ್ಲ ಮಾಡಿರ್ತೀರಲ್ಲ, ಇದನ್ನೆಲ್ಲ ನೀವು ವಿಸರ್ಜನೆ ಮಾಡೋ ಮೊದಲು ಯಥಾ ಪ್ರಕಾರ ಪೂಜೆಗಳನ್ನ ಮಾಡ್ಕೋಬೇಕು. ಧೂಪ ದೀಪ ನೈವೇದ್ಯಗಳಿಂದ ಎಲ್ಲ ಪೂಜೆ ಮಾಡಿ ನಂತರ ಅಕ್ಷತೆಗಳನ್ನೆಲ್ಲ ಹಾಕಿ ದೇವಿಲಿ ಪ್ರಾರ್ಥನೆ ಮಾಡ್ಕೋಬೇಕು. ನೀವೇನಾದರೂ ದೀಪಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ನೀವೇನು ಹಾಕಿರ್ತೀರ ಅದು ಎಕ್ಸ್ಟ್ರಾ ಹಾಕೋಕೆ ಹೋಗಬೇಡಿ. ಯಾಕೆಂತೇಳಿದ್ರೆ ನೀವಾಗೆ ಅದನ್ನ ಆರಿಸ್ಬಾರ್ದು, ಅದೇ ದೀಪನೇ ಅದಾಗಿ ಅದೇ ಶಾಂತವಾಗಬೇಕು. ಆ ಕಾರಣದಿಂದ ದೀಪ ಉರಿತಾ ಇದ್ದರೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕೋಕೆ ಹೋಗಬೇಡಿ. ಅದ್ರ ಪಾಡಿಗೆ ಅದು ಎಷ್ಟು ಉರಿತದೆ ಅಷ್ಟು ಹುರಿದು ಅದು ಶಾಂತವಾಗುತ್ತೆ. ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕೋದಿದ್ರೆ ಬತ್ತಿಗಳು ಉರಿದೋಗೋಂಥ ಚಾನ್ಸಸ್ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಜಾಗ್ರತೆಯಿಂದ ದೀಪನ ನೋಡ್ಕೋಬೇಕಾಗುತ್ತೆ. ಯಾಕೆಂತೇಳಿದ್ರೆ ಬತ್ತಿ ಎಲ್ಲೂ ಸುಟ್ಟೋಗಬಾರ್ದು, ಆ ಕಾರಣದಿಂದ. ಎಲ್ಲ ಆದ ನಂತರ ನೀವು ಕೆಂಪಾರತಿ ಮಾಡಿ ತುಳಸಿ ಗಿಡಕ್ಕೂ ಕೆಂಪಾರತಿ ಮಾಡಬೇಕು. ಯಾಕೆಂತೇಳಿದ್ರೆ ನೀವು ತುಳಸಿ ಗಿಡದ ಹತ್ರನೂ ದೀಪ ಹಚ್ಚಿರ್ತೀರ, ಅಥವಾ ನೀವೇನಾದ್ರು ತುಳಸಿ ಗಿಡಕ್ಕೆ ಕೆಂಪಾರತಿ ಮಾಡೋದಿದ್ರು ದುರ್ಗಾದೇವಿಗೆ, ಕಳಶಕ್ಕೆ, ಅಖಂಡ ದೀಪಕ್ಕೆ ಹಾಗೂ ಘಟಕ್ಕೆ ಇದಿಷ್ಟಕ್ಕೂ ನೀವು ಕೆಂಪಾರತಿ ಮಾಡಿ ನಿಮ್ಮ ಮನೆ ಮುಂದೆ ಹಾಕಬೇಕು. ಯಾರು ತುಳಿಯದಿರೋಂಥ ಜಾಗದಲ್ಲಿ ಹಾಕಿ, ಎಲ್ಲರೂ ಅದನ್ನ ತುಳ್ಕೊ ಬರಬಾರ್ದು. ಅದರಿಂದ ತುಳಿಯದಿರೋಂಥ ಜಾಗದಲ್ಲಿ ಹಾಕಿ. ಯಾಕೆ ಅಂತ ಹೇಳಿದ್ರೆ ಅದು ದೇವರಿಗೆ ಕೆಂಪಾರತಿ ಮಾಡಿರ್ತೀರ. ಇನ್ನು ಅಕ್ಷತೆ ಎಲ್ಲ ಹಾಕಿ ಎಲ್ಲ ಆದಮೇಲೆ ನೀವು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ನಿಮ್ಮ ಇಚ್ಛೆ ಏನಿತ್ತು, ಯಾವ ಸಂಕಲ್ಪದಿಂದ ನೀವು ಘಟಸ್ಥಾಪನೆ ಮಾಡಿದ್ದೀರಾ, ದೀಪ ಹಚ್ಚಿದ್ದೀರಾ ಅಥವಾ ಕಳಶ ಸ್ಥಾಪನೆ ಮಾಡಿದ್ದೀರಾ, ಈ ಸಂಕಲ್ಪ ಇದನ್ನ ನೀವು ಪ್ರೇಯರ್ ಮಾಡಿಕೊಂಡು ನಂತರ ನೀವು ಬಲಕ್ಕೆ 3 ಸರಿ ತಿರುಗಿಸ್ಬೇಕು, ಆಮೇಲೆ ಎಡಕ್ಕೆ 2 ಸರಿ ತಿರುಗಿಸ್ಬೇಕು, ಒಟ್ಟು 5 ಸರಿ ತಿರುಗಿಸ್ಬೇಕು. ನಂತರ ಸ್ವಲ್ಪ ಹೊತ್ತಾದಮೇಲೆ ನೀವು ವಿಸರ್ಜನೆ ಮಾಡ್ಕೋಬೋದು. ವಿಸರ್ಜನೆ ಎಲ್ಲ ಆದಮೇಲೆ ದೀಪದಲ್ಲಿ ಬತ್ತಿ ಉಳಿದಿರುತ್ತೆ ಅಥವಾ ಕಳಶದಲ್ಲಿ ನೀರಿರುತ್ತೆ. ತೆಂಗಿನಕಾಯಿಯಲ್ಲಿ ನೀವು ಸಿಹಿ ಪದಾರ್ಥಗಳನ್ನ ಮಾಡಬೇಕು. ನಂತರ ಘಟಸ್ಥಾಪನೆಗೆ ನೀವು ಮಣ್ಣು ಮತ್ತು ಧಾನ್ಯಗಳೆಲ್ಲ ಹಾಕಿರ್ತೀರ, ಅದು ಪೈರು ಬಂದಿರುತ್ತೆ. ಅದನ್ನೆಲ್ಲ ನೀವು ನದಿಗಳೇನಾದರೂ ಇದ್ದರೆ ನದಿಗಳಲ್ಲಿ ಬಿಡ್ಬೋದು, ಅಥವಾ ಸಿಟಿಗಳಲ್ಲಿ ಎಲ್ಲ ಆದರೆ ನದಿಗಳಿರಲ್ಲ. ಆಗ ಏನು ಮಾಡಬೇಕು ಅಂತೇಳಿದ್ರೆ ಒಂದು ಬೇವಿನ ಮರದ ಹತ್ರ ತಗೋಗಿ ಹಾಕಬೇಕು, ಅಥವಾ ಅರಳಿ ಮರದ ಹತ್ರ ತಗೋಗಿ ಹಾಕಬೇಕು, ಎಕ್ಕದ ಗಿಡದ ಹತ್ರ ಹಾಕ್ಬೋದು. ದೇವಸ್ಥಾನಗಳ ಹತ್ರ ಏನಾದರೂ ಹಾಕೋಂಗಿದ್ರೆ ಅಲ್ಲಿ ತಗೋಗಿ ಎಲ್ಲ ಮರದ ಹತ್ರ ಪೂಜೆ ಎಲ್ಲ ಮಾಡಿ ನಂತರ ಏನು ಪೈರೆಲ್ಲ ಇರುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ಬರಬೇಕು. ಕಳಸ ವಿಸರ್ಜನೆ ಮಾಡಿದ್ಮೇಲೆ ನೀವು ಕಳಶದ ನೀರನ್ನ ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು, ನಿಮ್ಮ ಮೈ ಮೇಲೂ ಪ್ರೋಕ್ಷಣೆ ಮಾಡಬೇಕು, ತೀರ್ಥದ ರೂಪದಲ್ಲಿ ಅದನ್ನ ತಗೋಬೇಕು. ನಂತರ ಗಿಡಕ್ಕೆ ಆಗಲಿ ಒಂದು ಹಸಿರು ಗಿಡಕ್ಕೆ ಆ ನೀರನ್ನ ಹಾಕಬೇಕು. ಅದು ಯಾರೂ ತುಳಿಬಾರ್ದು. ಯಾಕೆಂತೇಳಿದ್ರೆ ದುರ್ಗಾದೇವಿ ಕಳಸ ಸ್ಥಾಪನೆ ಮಾಡಿರ್ತೀರ, ಅದರಿಂದ ಆ ನೀರನ್ನ ಯಾರೂ ತುಳಿಬಾರ್ದು. ಕಳಸ ವಿಸರ್ಜನೆ ಬಗ್ಗೆ ನಿಮಗೆ ತಿಳಿದಿರುತ್ತೆ, ಯಾಕೆಂತೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಮಾಡಿರ್ತೀರ, ಇದು ಸೇಮ್ ಹಾಗೆ ಬರುತ್ತೆ. ಇನ್ನು ದೀಪದಲ್ಲಿ ಏನಾದರೂ ಬತ್ತಿ ಉಳ್ಕೊಂಡಿದ್ರೆ ಏನು ಮಾಡಬೇಕು ಅಂತೇಳಿದ್ರೆ ಎಕ್ಕದ ಗಿಡ ಅಥವಾ ಅರಳಿ ಮರದ ಹತ್ರ ನೀವು ಅದನ್ನ ಹಾಕ್ಬಿಟ್ಟು ಬರ್ಬೋದು.
ಅದು ಬಿಟ್ಬಿಟ್ಟು ಎಲ್ಲಂದ್ರಲ್ಲಿ ಅದನ್ನ ಹಾಕಂಗಿರಲ್ಲ. ಸೊ ಹಂಗಾಗಿ ಗಿಡಗಳ ಹತ್ರ, ಅಂದರೆ ಹಸಿರು ಗಿಡಗಳ ಹತ್ರ ಅದನ್ನ ಹಾಕ್ಬೋದು. ಇನ್ನು ಬನ್ನಿ ಮರದ ಎಲೆ ಏನು ತಂದಿರ್ತೀರ ಅದನ್ನೇನು ಮಾಡಬೇಕು ಅಂತೇಳಿದ್ರೆ, ತಾಯಿ ದುರ್ಗಾದೇವಿ ಹತ್ರ ನೀವು ಬೇಡಿಕೊಂಡು ಅದನ್ನ ನಿಮ್ಮ ತಿಜೋರಿಯಲ್ಲಿ ಇಟ್ಕೊಂಡ್ರೆ ನಿಮಗೆ ಹಣದ ಆಕರ್ಷಣೆ ಅನ್ನೋದಾಗುತ್ತೆ. ಥರ ಕಳಶಕ್ಕೆ ಆಗಲಿ ಅಥವಾ ದೀಪದ ಕೆಳಗೆ ಏನಾದರೂ ಅಕ್ಕಿಗಳೇನಾದ್ರು ಹಾಕಿದರೆ ಅದನ್ನ ನೀವು ಪ್ರಸಾದ ಮಾಡಿ ಮನೇಲೆಲ್ಲ ಹಂಚ್ಕೊಂಡು ತಿನ್ಬೋದು. ತೆಂಗಿನಕಾಯಿನೂ ಅಷ್ಟೇ ಪ್ರಸಾದ ಮಾಡಿ ಹಂಚ್ಕೊಂಡು ತಿನ್ನಬೇಕಾಗುತ್ತೆ. ಅಖಂಡ ದೀಪ ಕಳಶ ವಿಸರ್ಜನೆ ಮತ್ತು ಘಟ ವಿಸರ್ಜನೆ ಬಗ್ಗೆ ನಾನು ನಿಮಗೆ ಶುಭ ಸಮಯಗಳನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ವಿಸರ್ಜನೆ ಮಾಡಿದ್ಮೇಲೆ ಏನು ಮಾಡಬೇಕು ಅಂತೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೀವು ಯಥಾ ಪ್ರಕಾರ ಶುಕ್ರವಾರದಿಂದ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಕಳಸ ವಿಸರ್ಜನೆ ಎಲ್ಲ ಮಾಡಿದ ಮೇಲೆ ನೀವು ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೂಡ ಕೊಡ್ಬೋದು. ಇದರಿಂದ ಕೂಡ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.